ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಭಾರತದ ಟೆನ್ನಿಸ್ ಜಗತ್ತಿಗೆ ಆಘಾತ ನೀಡಿರುವ ಒಂದು ದುರಂತ ಘಟನೆಯ ಬಗ್ಗೆ ಮಾತನಾಡಲಿದ್ದೇವೆ. ಹರಿಯಾಣದ ಗುರುಗ್ರಾಮ್ನಲ್ಲಿ ನಡೆದ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ಅವರ ಹತ್ಯೆ ಪ್ರಕರಣದಲ್ಲಿ ಹೊಸ ಮಾಹಿತಿಯೊಂದು ಹೊರಬಿದ್ದಿದೆ. ರಾಧಿಕಾ ಅವರನ್ನು ಅವರ ತಂದೆಯೇ ಗುಂಡಿಟ್ಟು ಕೊಂದಿದ್ದಾರೆ ಎಂದು ವರದಿಯಾಗಿದೆ. ಈ ಘಟನೆಯ ಬಗ್ಗೆ ರಾಧಿಕಾ ಅವರ ಚಿಕ್ಕಪ್ಪ ಕುಲದೀಪ್ ಯಾದವ್ ಪೊಲೀಸರಿಗೆ ನೀಡಿರುವ ಹೇಳಿಕೆ ಈಗ ಎಲ್ಲೆಡೆ ಚರ್ಚೆಯಾಗುತ್ತಿದೆ. ಜುಲೈ 10 ಗುರುವಾರ ಬೆಳಗ್ಗೆ ಗುರುಗ್ರಾಮ್ನ ಸುಶಾಂತ್ ಲೋಕ್ನಲ್ಲಿರುವ ಅವರ ಮನೆಯಲ್ಲಿ ಈ ಘಟನೆ ನಡೆದಿದೆ. 25 ವರ್ಷದ ರಾಧಿಕಾ ಯಾದವ್ ಅಡುಗೆ ಮನೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ಘಟನೆ ನಡೆದ ಕೆಲವೇ ಸೆಕೆಂಡ್ಗಳಲ್ಲಿ ಅವರ ತಂದೆ ದೀಪಕ್ ಯಾದವ್ ಅವರನ್ನು ಗುಂಡಿಕ್ಕಿ ಕೊಂದಿದ್ದಾರೆ ಎಂದು ಚಿಕ್ಕಪ್ಪ ಕುಲದೀಪ್ ಯಾದವ್ ಹೇಳಿದ್ದಾರೆ. ಪೊಲೀಸರಿಗೆ ನೀಡಿರುವ ಹೇಳಿಕೆಯಲ್ಲಿ ಕುಲದೀಪ್ ಯಾದವ್ ಅವರು ಘಟನೆ ನಡೆದಾಗ ತಾವು ಮನೆಯ ಕೆಳಮಹಡಿಯಲ್ಲಿ ಇದ್ದೆವು ಎಂದು ತಿಳಿಸಿದ್ದಾರೆ. ಬೆಳಗ್ಗೆ ಸುಮಾರು 10:30 ಸುಮಾರಿಗೆ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಸ್ಫೋಟದ ಶಬ್ದ ಕೇಳಿಸಿತು. ತಕ್ಷಣವೇ ಅವರು ಮೊದಲ ಮಹಡಿಗೆ ಧಾವಿಸಿದ್ದಾರೆ. ಕುಲದೀಪ್ ಹೇಳಿದಂತೆ, ನನ್ನ ಸೊಸೆ ರಾಧಿಕಾ ಯಾದವ್ ಅಡುಗೆ ಮನೆಯಲ್ಲಿ ಬಿದ್ದಿರುವುದನ್ನು ನಾನು ನೋಡಿದೆ. ಅಪರಾಧದಲ್ಲಿ ಬಳಸಿದ 32 ಬೋಲ್ಟ್ ರಿವಾಲ್ವರ್ ಡ್ರಾಯಿಂಗ್ ರೂಮಿನಲ್ಲಿ ಸಿಕ್ಕಿತು. ನಂತರ ಅವರ ಮಗ ಪಿಯೂಷ್ ಯಾದವ್ ಕೂಡ ಮೊದಲ ಮಹಡಿಗೆ ಧಾವಿಸಿ ಬಂದಿದ್ದಾರೆ. ಇಬ್ಬರೂ ಸೇರಿ ರಾಧಿಕಾರನ್ನು ತಮ್ಮ ಕಾರಿನಲ್ಲಿ ಸೆಕ್ಟರ್ 56ರ ಯಶೋ ಮ್ಯಾರಿಂಗೋ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಆದರೆ ಅಲ್ಲಿ ವೈದ್ಯರು ರಾಧಿಕಾ ಸಾವನ್ನಪ್ಪಿದ್ದಾರೆ ಎಂದು ಘೋಷಿಸಿದ್ದಾರೆ. ಘಟನೆ ನಡೆದಾಗ ದೀಪಕ್, ಅವರ ಪತ್ನಿ ಮಂಜು ಯಾದವ್ ಮತ್ತು ರಾಧಿಕಾ ಮಾತ್ರ ಮನೆಯ ಮೊದಲ ಮಹಡಿಯಲ್ಲಿ ಇದ್ದರು ಎಂದು ಕುಲದೀಪ್ ಸ್ಪಷ್ಟಪಡಿಸಿದ್ದಾರೆ. ನನ್ನ ಸಹೋದರ ದೀಪಕ್ ಅವರಿಗೆ ಪರವಾನಗಿ ಪಡೆದ 32 ಬೋರ್ ರಿವಾಲ್ವರ್ ಇದೆ. ಅಲ್ಲಿ ಬಿದ್ದಿದ್ದ ರಿವಾಲ್ವರ್ ಅವರದ್ದೇ. ನನ್ನ ಸಹೋದರ ದೀಪಕ್ ನನ್ನ ಸೊಸೆ ರಾಧಿಕಾ ಯಾದವ್ಗೆ ಗುಂಡು ಹಾರಿಸಿದ್ದಾರೆ ಎಂದು ನನಗೆ ಅನಿಸುತ್ತಿದೆ ಎಂದು ಕುಲದೀಪ್ ಪೊಲೀಸರಿಗೆ ತಿಳಿಸಿದ್ದಾರೆ. ಕುಲದೀಪ್ ಅವರು ತಮ್ಮ ಪತ್ನಿ ಸೀಮಾ ಯಾದವ್ ಮತ್ತು ಮಗಳು ಅನ್ಮೋಲ್ ಯಾದವ್ ಜೊತೆ ಕೆಳಮಹಡಿಯಲ್ಲಿ ವಾಸಿಸುತ್ತಿದ್ದಾರೆ. ದೀಪಕ್ ಅವರಿಗೆ ಧೀರಜ್ ಯಾದವ್ ಎಂಬ ಮಗನೂ ಇದ್ದು, ಘಟನೆ ನಡೆದ ಸಮಯದಲ್ಲಿ ಅವನು ಅಲ್ಲಿ ಇರಲಿಲ್ಲ ಎಂದು ಹೇಳಿದ್ದಾರೆ. ಪೊಲೀಸರ ಪ್ರಕಾರ ದೀಪಕ್ ಯಾದವ್ ತನ್ನ ಅಪರಾಧವನ್ನು ಒಪ್ಪಿಕೊಂಡಿದ್ದಾರೆ. ರಾಧಿಕಾ ಟೆನ್ನಿಸ್ ಅಕಾಡೆಮಿ ನಡೆಸುತ್ತಿದ್ದುದರಿಂದ ತಾವು ತೊಂದರೆಗೊಳಗಾಗಿದ್ದೆವು. ಇದರಿಂದ ಗ್ರಾಮಸ್ಥರು ತನ್ನ ಆದಾಯಕ್ಕಾಗಿ ಮಗಳ ಮೇಲೆ ಅವಲಂಬಿತನಾಗಿದ್ದಾನೆ ಎಂದು ಗೇಲಿ ಮಾಡುತ್ತಿದ್ದರು. ಇದು ನನ್ನ ಘನತೆಗೆ ಧಕ್ಕೆ ತರುತ್ತಿತ್ತು ಎಂದು ದೀಪಕ್ ಹೇಳಿದ್ದಾರೆ. ವಿಚಾರಣೆ ವೇಳೆ ಭುಜದ ಗಾಯದ ನಂತರ ಮಗಳು ಅಕಾಡೆಮಿ ತೆರೆದಿದ್ದಳು ಎಂದೂ ಅವರು ಹೇಳಿದ್ದಾರೆ. ಗ್ರಾಮಕ್ಕೆ ಹೋದಾಗಲೆಲ್ಲ ಜನರು ಮಗಳ ಸಂಪಾದನೆಯಲ್ಲಿ ಜೀವನ ಸಾಗಿಸುತ್ತಿರುವುದಾಗಿ ಅಪಹಾಸ್ಯ ಮಾಡುತ್ತಿದ್ದರು. ಇದರಿಂದ ಬೇಸರಗೊಂಡು ಅಕಾಡೆಮಿ ಮುಚ್ಚುವಂತೆ ಮಗಳಿಗೆ ಹೇಳಿದರು. ಅವಳು ನಿರಾಕರಿಸಿದ್ದಳು. ಇದರಿಂದ ಕೋಪಗೊಂಡು ದೀಪಕ್ ಮಗಳ ಮೇಲೆ 5 ಗುಂಡುಗಳನ್ನು ಹಾರಿಸಿದ್ದಾರೆ. ಅದರಲ್ಲಿ 3 ಗುಂಡುಗಳು ರಾಧಿಕಾಗೆ ತಗುಲಿವೆ. ಕುಲದೀಪ್ ಯಾದವ್ ಅವರು ತಮ್ಮ ಸೊಸೆಯ ಹತ್ಯೆಯಿಂದ ಆಘಾತಕ್ಕೊಳಗಾಗಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ನನ್ನ ಸೊಸೆ ರಾಧಿಕಾ ಶ್ರೇಷ್ಠ ಟೆನ್ನಿಸ್ ಆಟಗಾರ್ತಿಯಾಗಿದ್ದಳು. ಅವಳು ಹಲವು ಟ್ರೋಫಿಗಳನ್ನು ಸಹ ಗೆದ್ದಿದ್ದಳು ಎಂದು ಅವರು ತಿಳಿಸಿದ್ದಾರೆ. ಈ ಘಟನೆ ನಿಜಕ್ಕೂ ದುಃಖಕರ. ಕ್ರೀಡಾಲೋಕಕ್ಕೆ ಮತ್ತು ಕುಟುಂಬಕ್ಕೆ ದೊಡ್ಡ ನಷ್ಟ. ಈ ಪ್ರಕರಣದ ಕುರಿತು ಮುಂದಿನ ಬೆಳವಣಿಗೆಗಳನ್ನು ನಾವು ನಿಮಗೆ ತಿಳಿಸುತ್ತೇವೆ. ಈ ವಿಡಿಯೋ ನಿಮಗೆ ಮಾಹಿತಿ ನೀಡಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.